ಈ ಆರನೇ ರಾಜ್ಯ ಮಟ್ಟದ ಮಾನವ ಸಂಪನ್ಮೂಲ ಈ ಒಂದು ಸಮ್ಮೇಳನದಲ್ಲಿ ವಿಶೇಷವಾಗಿ ಈ ವರ್ಷದಿಂದ ಕೊಡ್ತಾ ಇರುವಂತ award C S R award. C S R award ಇದ್ರ ಬಗ್ಗೆ ಬ್ರೀಫ್ ಮಾಡಲಿಕ್ಕೆ ಶೇಖರ್ ಅವ್ರು ಬರಬೇಕು ಅಂತ ಕೇಳ್ಕೊಳ್ತೀನಿ.
ಕಾರ್ಖಾನೆಗಳು ಮತ್ತು ಸಂಸ್ಥೆಗಳು ಕರ್ನಾಟಕದ ಅಭಿವೃದ್ಧಿಗೆ ಪೂರಕವಾಗಿ ಸಮಗ್ರವಾಗಿ ಸಿ ಎಸ್ ಆರ್ ಅಡಿಯಲ್ಲಿ ಆ, ಅಗಾಧವಾಗಿ ಸೇವೆ ಸಲ್ಲಿಸ್ತಿದ್ದಾರೆ. ಈ ಒಂದು ಸೇವೆಯನ್ನು ಗುರುತಿಸಿ ನಾವು ಒಂದು ಆ, ವಿಜೇತರಿಗೆ ಆ, ಒಂದು ಅವಾರ್ಡ್ ಕೊಡಬೇಕು ಅಂತ ನಿರ್ಧಾರ ಮಾಡಿ ಈ ಒಂದು ಹೊಸ ಅವಾರ್ಡನ್ನು ಈ ಸಲ ಇಂಟ್ರಡ್ಯೂಸ್ ಮಾಡಿದ್ದೇವೆ. ಈ ಒಂದು C S R Excellence Award winners Autoliv India Private Limited. So Autoliv India team ಬಂದು ಅವಾರ್ಡನ್ನು ಸ್ವೀಕರಿಸಬೇಕಾಗಿ ವಿನಂತಿ. ನಂತರ ಕಿರ್ಲೋಸ್ಕರ್ ಪೆರಸ್ ಇಂಡಸ್ಟ್ರೀಸ್ ಲಿಮಿಟೆಡ್ ಟೀಮ್ ದಯವಿಟ್ಟು ಬನ್ನಿ ಇಲ್ಲಿ. ತದನಂತರ ಗೋಕುಲ್ ದಾಸ್ ಎಕ್ಸ್ಪೋರ್ಟ್ ಚಾರಿಟಬಲ್ ಫೌಂಡೇಶನ್. ಧನ್ಯವಾದಗಳು Autoliv India Private Limited, Narayan sir. ತದನಂತರ ಗೋಕುಲ್ ದಾಸ್ export charitable foundation Bengaluru, Mohiuddin, thank you sir, please. Gokul Das ತಂಡ.
ಶೇಖರ್ ಅವ್ರಿಗೂ ಜೊತೆಗೆ ನಮ್ಮ ಎಲ್ಲ ಈ ಒಂದು ವ್ಯವಸ್ಥೆಯನ್ನು ಕಷ್ಟಪಟ್ಟು ಆರ್ಗನೈಸ್ ಮಾಡಿರ್ತಕ್ಕಂಥ ಕಾರ್ಯಕರ್ತರಿಗೆ ನಾನು ಒಂದು ಚಿಕ್ಕ ವಿನಂತಿ ಏನಂದರೆ, ಅದು ನನ್ನ ಆತಂಕ, ನಮ್ಮ ಉತ್ತರ ಕರ್ನಾಟಕದಲ್ಲಿ ಈ ಒಂದು ಸಭೆಯನ್ನು ಏರಿಸಿದರೆ ಆವಾಗ ನಾವು ನಿರಾತಂಕವಾಗಿರ್ಬೋದು ಅಂತ ನನ್ನ ಆಸೆ. ಸೊ ಏಳನೇ ಸಮ್ಮೇಳನವನ್ನು ನಾವು ನಡೆಸ್ಕೊಡ್ಲಿಕ್ಕೆ ತಯಾರಿದ್ದೇವೆ ಅಂತೇಳಿ ನನ್ನ ಒಂದು ಸಣ್ಣ ಅನಿಸಿಕೆ. Thank you.
ತದನಂತರ ಆ, ಗೋಕುಲ್ ದಾಸ್ exports charitable foundation C S R Excellence Award twenty twenty two. First Steps Baby Wear Private Limited team, First Steps Baby Wear Privates Limited team ತಂಡ.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.